ಎಲ್ರಿಗೂ ನಮಸ್ಕಾರ. Kagga ಐದುನೂರ ಆರು. ಕಗ್ಗ ಈ ರೀತಿಯಾಗಿದೆ. ದೊರೆಗೆ ನೀಂ ಬಿನ್ನಯಿಸೆ ನೂರೆಂಟು ಬಯಕೆಗಳ, ದೊರೆಗೆ ನೀಂ ಬಿನ್ನಯಿಸೆ ನೂರೆಂಟು ಬಯಕೆಗಳ, ಸರಿತನಗೆ ತೋರ್ದ ನೀತನ್ ಅದರೊಳವ ನೀವಂ, ಅದರೊಳವ ನೀವಂ, ಅರಕೆ ಎಲ್ಲವ ನಡೆಸದಿರೆ ದೊರೆಯೇ ಸುಳ್ಳಹನೆ, ಅರಕೆ ಎಲ್ಲವ ನಡೆಸದಿರೆ ದೊರೆಯೇ ಸುಳ್ಳಹನೆ, ಕರುಣೆ ನಿರ್ಬಂಧವೇ ಮಂಕುತಿಮ್ಮ, ಕರುಣೆ ನಿರ್ಬಂಧವೇ ಮಂಕುತಿಮ್ಮ. ದೊರೆಗಳಿಗೆ ನಾವು ಕೇಳುವಂತಹ, ಬೇಡಿಕೊಳ್ಳುವಂತಹ ನೂರಾರು ಆಸೆಗಳನ್ನು, ಬಯಕೆಗಳನ್ನು ನಾವು ದೊರೆಯಲ್ಲಿ ಕೇಳುತ್ತೇವೆ. ಆ ದೊರೆಯಾದವನು ಎಲ್ಲವನ್ನೂ ಕೊಡ್ತಾನ? ಇಲ್ಲ. ಅದರೊಳಗೆ ಅವಂಗೇನು ಅನ್ನಿಸ್ತದ, ತೋರ್ದ ನೀತನ್ ಅದರೊಳವ ನೀವಂ, ಅದರೊಳಗಿನೊಂದಿಷ್ಟು ಕೊಡ್ತಾನ, ಕೊಡದೇನೂ ಇರ್ಬೋದು. ಎಲ್ಲವನ್ನು ಕೊಡದೇ ಇದ್ದರೆ ಆ ದೊರೆಯೇ ಸುಳ್ಳ, ಅವ ರಾಜನನ ಅಲ್ವಾ, ಅವನ ಕರುಣೆನೇ ಅಲ್ವಾ, ಎಲ್ಲನೂ ಕೊಡಬೇಕಿತ್ತು, ಎಲ್ಲನೂ ಕೊಡಲೇಬೇಕಾ? ಕರುಣೆ ನಿರ್ಬಂಧವೇ? ಕರುಣೆಯಿಂದ ಎಲ್ಲ ಕೊಟ್ಬಿಡ್ಬೇಕಾ ಅವನು? ಸಾಧ್ಯ ಆಗೋದಿಲ್ಲ ಆ ದೊರೆಯಾದವನಿಗೆ. ಯಾಕಂದರೆ ಅವನಿಗೆ ಅವನದೇ ಆದಂತಹ ಕೆಲವೊಂದಿಷ್ಟು ವ್ಯವಸ್ಥೆ ಇರ್ತದ, ಕೆಲವೊಂದು ನಿರ್ಬಂಧಗಳಿರ್ತವ, ಕೆಲವೊಂದು ವ್ಯಾಪ್ತಿ ಇರ್ತದ. ಆ ವ್ಯಾಪ್ತಿಗನುಗುಣವಾಗಿ ಅವನಿಗೆ ಯಾವುದು ಒಳಿತನಿಸುತ್ತದೋ, ಸರಿ ಅನ್ನಿಸ್ತದೋ ಅವುಗಳನ್ನು ಅವನು ಆ ವ್ಯಕ್ತಿಗೆ ಕೊಡ್ತಾ ಹೋಗ್ತಾನೆ. ಕೆಲವೊಮ್ಮೆ ಕೊಡದೇನೂ ಇರಬಹುದು. ಹೀಗೆ ಕೊಡದೇ ಇದ್ದರೆ ಆ ದೊರೆನೇ ದೊರೆನೇ ಅಲ್ವಾ, ಅವನ ಕರುಣೆನೇ ಇಲ್ವಾ ಅಂತ ಹೇಳುವುದು ಎಷ್ಟು ಸರಿ ಎನ್ನುವುದು ಒಂದು ಥರದ ಕಗ್ಗದ ವಿಚಾರವಾದರೆ, ಇದನ್ನು ಹೊರತುಪಡಿಸಿ ಇನ್ನೂ ಮೇಲ್ಸ್ತರಕ್ಕೆ ಹೋದರೆ, ಒಬ್ಬ ಭಕ್ತ ದೇವರಲ್ಲಿ ನೂರೆಂಟು ಬಯಕೆಗಳನ್ನು ಕೇಳ್ತಾನೆ, ಆಸೆಗಳನ್ನು ಕೇಳ್ತಾನೆ. ನನಗದು ಬೇಕು, ಇದು ಬೇಕು, ಹಾಗೆ ಬೇಕು, ಹೀಗೆ ಬೇಕು ಅಂತ. ಹೀಗೆ ಆ ದೇವರು ಎಲ್ಲವನ್ನು ಕರುಣಿಸಿಬಿಡ್ತಾನೆ ಆ ಭಕ್ತನಿಗೆ. ಅದು ಸಾಧ್ಯನಾ? ಇಲ್ಲ. ಕೆಲವೊಮ್ಮೆ ಸಾಧ್ಯಕ್ಕೆ ಸಾಧ್ಯವಾಗದೇ ಇರ್ಬೋದು. ಈ ಜಗತ್ತು ಯಾವ ರೀತಿ ಇದೆ ಅಂದರೆ, ದೇವರು ಯಾವ ರೀತಿ ನೋಡ್ತಾ ಇದ್ದಾನಂದರೆ, ಕಗ್ಗದಿಂದ ಏನು ಹೇಳಿ ತಿಳ್ಕೊಬೋದು ಅಂದರೆ, ಈ ಜಗತ್ತಿಗೆ ಅದರೇ ಅದರದೇ ಆದಂಥ ವ್ಯವಸ್ಥೆ ಇದೆ, ಜೀಗ ಜಗದ್ ವ್ಯವಸ್ಥೆ ಇದೆ. ಹಾಗೆ ಆ ಭಕ್ತನಲ್ಲಿ ಹಿಂದೆ ಮಾಡಿದಂಥ ಕರ್ಮಗಳ ಫಲಗಳಿದ್ದಾವೆ ಅವನಿಗೆ, ಅದಕ್ಕೆ ಕರ್ಮಗತಿ ಅಂತ ಹೇಳ್ತೇವೆ. ಇನ್ನೊಂದು ಭಕ್ತ ಪರಿಪಾಲನೆ.
ಈ ಕೇಳಿರುವಂಥ ಭಕ್ತ ಇನ್ನೊಬ್ಬ ಭಕ್ತನಿಗೆ ಕೆಟ್ಟದ್ದಾಗಬಾರ್ದಲ್ಲ, ಆ ಭಕ್ತನ್ನು ಇವನು ಕಾಪಾಡಬೇಕಲ್ಲ. ಹಾಗಾಗಿ ಭಕ್ತ ಪರಿಪಾಲನೆ. ಹೀಗೆ ಈ ಜಗತ್ತು, ಜಗದ್ವ್ಯವಸ್ಥೆ, ಕರ್ಮಗತಿ ಮತ್ತು ಭಕ್ತ ಪರಿಪಾಲನೆ ಅನ್ನುವ ಮೂರು ನಿಬಂಧನೆಗಳಲ್ಲಿ ದೇವರು ಒಳಪಟ್ಟಿರ್ತಾನೆ. ಹಾಗಾಗಿ ಎಲ್ಲವನ್ನೂ ಎಲ್ಲರಿಗೂ ಎಲ್ಲ ಕಾಲಕ್ಕೂ ಏನು ಮಾಡೋಕ್ಕಾಗಂಗಿಲ್ಲ, ಎಲ್ಲವನ್ನೂ ಕೊಡಲಿಕ್ಕೆ ಆಗೋದಿಲ್ಲ. ಅವರವರ ಕರ್ಮ ಫಲವನ್ನು ಅವರು ಉಣ್ಬೇಕಾಗ್ತದೆ. ಹೀಗಾಗಿ ನಮಗೆ ಎಲ್ಲವೂ ಎಲ್ಲರಿಗೂ ಎಲ್ಲವೂ ಸಿಗೋದಿಲ್ಲ, ಎಲ್ಲ ಬಯಸಿದ್ದು ಸಿಗೋದಿಲ್ಲ. ಯಾಕಂದರೆ ನಾವು ಹಿಂದಿನ ಕರ್ಮಫಲವನ್ನು ಹೊತ್ತುಕೊಂಡು ಬಂದಿದ್ದೇವೆ. ಆ ಕರ್ಮಫಲಕ್ಕನುಸಾರವಾಗಿ ಆ ಜಗತ್ ವ್ಯವಸ್ಥೆ ಹಾಳಾಗದಂತೆ ಹಾಗೆ ಭಕ್ತಗಣವನ್ನು ಪರಿಪಾಲನೆ ಮಾಡಬೇಕಾಗಿರುವಂತಹ ಅನಿವಾರ್ಯತೆ ಆ ದೇವರಲ್ಲಿದೆ. ಹಾಗಾಗಿ ಎಲ್ಲರಿಗೂ ಏನು ಸಿಗಬೇಕೋ ಅದು ಸಿಗುತ್ತೆ ಈ ಜಗತ್ತಿನೊಳಗೆ. ಹಾಗೆ ಆ ದೇವರು ಅವರಿಗೇನು ಕೊಡಬೇಕಲ್ಲ ಅದನ್ನು ಕೊಟ್ಟೇ ಕೊಡ್ತಾನೆ. ಸಿಗದೇ ಇದ್ದು ಅವರ ಹಿಂದಿನ ಕರ್ಮಗತಿ ಅಂತ ಹೇಳ್ಕೊಬೋದು. ಹೀಗೆ ಕರ್ಮದಿಂದ ಜೀವನವನ್ನು ಸಂತುಷ್ಟಿಗೊಳಿಸುವ ಮಾರ್ಗವನ್ನು ಈ ಕಗ್ಗದಲ್ಲಿ ಹೇಳಿದ್ದಾರೆ. ಧನ್ಯವಾದಗಳು. ನಮಸ್ಕಾರ.